ಏನು ಎಲ್ಲಿ ಹೋಗ್ಬಿಟ್ಟಿದ್ದಾರೆ ಪೂರ್ವಿ ಮೇಡಮು, ಮಾಯ ಆಗ್ಬಿಟ್ಟಿದಾರಲ್ಲ ತಿಂಗ್ಳಾನ್ಗಟ್ಲೆ ಅನ್ಕೋತಿದ್ದೀರಾ? ಅಫ್ಕೋರ್ಸ್ ನನ್ನ USಸಿನ ಎಕ್ಸ್ಪಿಡಿಷನ್ನು ಬುಕ್ ಲಾಂಚ್ ಎಲ್ಲ ಆದಮೇಲೆ ನ್ಯೂಜಿಲ್ಯಾಂಡಲ್ಲಿ ರಿಟ್ರೀಟ್ ಮಾಡ್ತಾ, ಇದು ಆಕ್ಲ್ಯಾಂಡಿಂದ ಸುಮಾರು 3 ಅವರ್ ದೂರದಲ್ಲಿರುವಂತಹ ಕೊರೊಮೆಂಡಲ್ ಅನ್ನುವಂಥ ಒಂದು ಫಾರೆಸ್ಟ್ ರೀಜನ್ನು. ಅಲ್ಲಿ ರಿಟ್ರೀಟ್ ಸೆಂಟ್ರಲ್ಲಿ ಇಲ್ಲಿ ನೋಡಿ ಇದೆ ನಮ್ಮದು ರಿಟ್ರೀಟ್ ಸೆಂಟರು. ಸೊ ದಿನ ನಾನು ಅರ್ಲಿ ಮಾರ್ನಿಂಗು ನೋಡಿ ಸನ್ರೈಸ್ ಆಗ್ತಿದೆ, ಇಲ್ಲಿ ಕೂತ್ಕೊಳ್ಳೋದು, ಗಂಟೆಗಟ್ಟಲೆ ಧ್ಯಾನ ಮಾಡೋದು, ಮತ್ತು ಸಂಜೆ ಗಂಟೆಗಟ್ಟಲೆ ಕೂತ್ಕೊಳ್ಳೋದು, ಕ್ಲಾಸ್ ಆದಮೇಲೆ ಮತ್ತೆ ಧ್ಯಾನ ಮಾಡೋದು. ಈ ಥರ ಪ್ರಕೃತಿಯ ಮಡಿಲಲ್ಲಿ ಬೇಸಿಕಲಿ ನ್ಯೂಜಿಲ್ಯಾಂಡಿನ ಒಂದು ಕಾಡಲ್ಲಿ ಈಗ ಸದ್ಯಕ್ಕೆ ಕಳೆದೋಗಿದ್ದೀನಿ. ಎಸ್, ಓಕ್ ಟ್ರೀಸು ಕೇಳಿಸ್ತಿರ್ಬೋದು ನಿಮಗೆ, ಚರ್ಪಿಂಗ್ ಆಫ್ the birds. ಎಷ್ಟು ಅದ್ಭುತವಾದ ಬರ್ಡ್ಸ್ ಇದೆ ಅಂದರೆ ನ್ಯೂಜಿಲ್ಯಾಂಡಲ್ಲಿ, ಅದು ನೋಡೋದೇ ಒಂದು ಧ್ಯಾನ. Sending lots of love and light.